DK Shivakumar ಹಣಿಯಲು ಕಾಂಗ್ರೆಸ್ನಲ್ಲೇ ಶುರುವಾಯ್ತಾ ಸಂಚು?
ಏನು ನಾವು ಕೇಳಿದ್ದೆ ತಪ್ಪಾಗ್ತದ? ಕೇಳಿದ್ದೆ ತಪ್ಪಾಗ್ತದೆ ಅಂದರೆ ನಾನು ಎಂಥದೇ ಕ್ರಮ ಬಂದರೂ ನಾನು ಎದುರಿಸಲಿಕ್ಕೆ ಸಿದ್ಧ ಇದ್ದೀನಿ.
ಅತ್ತ ಮುಖ್ಯಮಂತ್ರಿ ಸ್ಥಾನವೂ ಇಲ್ಲ, ಇತ್ತ ಅಧ್ಯಕ್ಷಗಿರಿಗೂ ಸಂಚುಕಾರ.
ಈಗ ಸಿದ್ದರಾಮಯ್ಯ ಅವರು ಇದ್ದಾರೆ, ಈ ಕುರ್ಚಿ ಖಾಲಿ ಇಲ್ಲ ಮುಖ್ಯಮಂತ್ರಿದ್ದು.
ತಮ್ಮ ಡಿಕೆ ಸುರೇಶ್ ಸೋಲೆ ಡಿಕೆಶಿಗೆ ಮುಳುವಾಯ್ತಾ?
ಬಟ್ ಒಂದ್ ತಿಳ್ಕೊಳ್ಳಿ, ಸೋತೆ ಅಂತ ನಾನು ಮನೇಲಿ ಕೂತ್ಕೊಳ್ಳೋನಂತೂ ಅಲ್ಲ.
FirstVoiceNews ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕಾಂಗ್ರೆಸ್ನಲ್ಲಿ ಸದ್ಯಕ್ಕೆ ಆಗ್ತಿರೋ ಬೆಳವಣಿಗೆ ನೋಡಿದ್ರೆ ಡಿಕೆ ಶಿವಕುಮಾರ್ ಅವರನ್ನ ರಾಜಕೀಯವಾಗಿ ಮುಗಿಸೋ ವ್ಯವಸ್ಥಿತ ಸಂಚೊಂದು ನಡೀತಾ ಇರೋದು ಸ್ಪಷ್ಟವಾಗಿ ಕಾಣಿಸ್ತಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷವನ್ನ ಅಧಿಕಾರಕ್ಕೆ ತರುವಲ್ಲಿ ಡಿಕೆ ಶಿವಕುಮಾರ್ ಅವರ ಪಾತ್ರವೇ ದೊಡ್ಡದು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಮಾಡು ಇಲ್ಲವೇ ಮಡಿ ಅನ್ನೋ ಮಟ್ಟದಲ್ಲಿ ಹೋರಾಟ ಹಾಗೂ ಪಕ್ಷ ಸಂಘಟನೆ ಮಾಡಿದ್ದ ಡಿಕೆ ಶಿವಕುಮಾರ್ ಬಿಜೆಪಿ ವಿರುದ್ಧ ಅನೇಕ ತಂತ್ರ ಕುತಂತ್ರಗಳನ್ನ ಮಾಡುವಲ್ಲಿಯೂ ಯಶಸ್ವಿಯಾಗಿದ್ರು.
ಏನ್ ಕುತಂತ್ರ ಮಾಡ್ಬೇಕು, ತಂತ್ರ ಮಾಡ್ಬೇಕು ಎಲ್ಲ ನನಗೆ ಗೊತ್ತಿದೆ.
ಅಂತಿಮವಾಗಿ ಅವರಿಗಿದ್ದಂತಹ ಉದ್ದೇಶ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು. ರಾಜ್ಯಾಧ್ಯಕ್ಷನಾಗಿರುವಾಗಲೇ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ತಾನೇ ಮುಖ್ಯಮಂತ್ರಿಯಾಗೋದು ಗ್ಯಾರಂಟಿ ಅಂತ ನಂಬಿಕೊಂಡಿದ್ದ ಶಿವಕುಮಾರ್ ಪಕ್ಷವನ್ನ ಅಧಿಕಾರಕ್ಕೆ ತರೋದಕ್ಕೆ ಏನೇನ್ ಮಾಡ್ಬೇಕೋ ಏನೇನ್ ಮಾಡಬಾರ್ದೋ ಎಲ್ಲವನ್ನ ಮಾಡಿದ್ರು. ಆದ್ರೆ ಪಕ್ಷ ಭರ್ಜರಿ ಬಹುಮತ ಪಡ್ಕೊಂಡು ಅಧಿಕಾರಕ್ಕೆ ಬಂದ್ರೂ ಡಿಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಪಟ್ಟ ಮತ್ತೂ ಕನಸಾಗಿಯೇ ಉಳ್ಕೊಂತು. ಅಲ್ಲಿಯೂ ಸಿದ್ದರಾಮಯ್ಯ ಮತ್ತೊಮ್ಮೆ ಅಡ್ಡಗಾಲು ಹಾಕಿದ್ದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಆಗ ಹೈಕಮಾಂಡ್ ಎದುರಲ್ಲಿ ಬಹುತೇಕ 2 ಅಥವಾ 2.5 ವರ್ಷದ ನಂತರ ಡಿಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಪಟ್ಟ ಕೊಡೋ ಬಗ್ಗೆ ಸಂಧಾನ ನಡೆದಿತ್ತು. ಮುಂದೆ ನೋಡ್ಕೊಂಡ್ರಾಯ್ತು ಅಂತ ಆಗ ಸಿದ್ದರಾಮಯ್ಯ ಕೂಡ ಒಪ್ಪಿಕೊಂಡಿರಬಹುದು. ಆದ್ರೆ ಅಧಿಕಾರದ ಆಸೆ ಯಾರನ್ನ ಬಿಟ್ಟಿತ್ತು? ಸಂಧಾನ ವಚನಗಳೆಲ್ಲ ಸಮಯಕ್ಕೆ ತಕ್ಕ ಹಾಗೆ ಬದಲಾಗುತ್ತೆ ಅನ್ನೋದಕ್ಕೆ ರಾಜಕೀಯ ಇತಿಹಾಸದಲ್ಲಿ ಬೇಕಾದಷ್ಟು ಉದಾಹರಣೆಗಳಿವೆ. ಈಗಾಗಲೇ ಸಿದ್ದರಾಮಯ್ಯ ಸುಲಭವಾಗಿ ಅಧಿಕಾರ ಬಿಟ್ಕೊಡೋದಿಲ್ಲ ಅನ್ನೋ ವಾಸನೆ ಡಿಕೆಶಿ ಮೂಗಿಗೂ ಜೋರಾಗಿಯೇ ಬಡಿದಿದೆ. ಕಾಂಗ್ರೆಸ್ನಲ್ಲಿ ವಿಧಾನಸಭಾ ಚುನಾವಣೆಗೂ ಮೊದಲೇ ಎರಡು ಬಣಗಳಾಗಿದ್ದು ಚುನಾವಣೆಯ ಸಮಯದಲ್ಲಿ ಒಂದಾದ ಹಾಗೆ ನಾಟಕ ಆಡಿದ್ರು. ಇದೀಗ ಮತ್ತೆ ಸಿದ್ದರಾಮಯ್ಯ ಬಣ ಹಾಗೂ ಡಿಕೆಶಿ ಬಣಗಳ ನಡುವೆ ಜೋರಾಗಿಯೇ ಬೆಂಕಿ ಬಿದ್ದಿದೆ. ಅದಕ್ಕೆ ತುಪ್ಪ ಸುರಿಯೋರ ಸಂಖ್ಯೆ ಏನು ಕೂಡ ಕಡಿಮೆ ಇಲ್ಲ.
ಈಗ ಸಿಎಂ ಕುರ್ಚಿದಲ್ಲಿ ಮನೆ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ, ಖಾಲಿಯಲ್ಲಿದೆ. ಈಗ ಚರ್ಚೆ ಮಾಡಕ್ಕೆ ಖಾಲಿ ಇರ್ಬೇಕು ತಾನೆ. ಈಗ ಖಾಲಿ ಇದ್ರೆ ತಾನೇ ನಾವು ಚರ್ಚೆ ಮಾಡ್ಬೇಕಾಗಿರೋದು. ಖಾಲಿನೇ ಇಲ್ಲ. ಈಗ ಆಲ್ರೆಡಿ ಹೈಕಮಾಂಡ್ ಪಕ್ಷ ತೀರ್ಮಾನ ಮಾಡಿ ಸಿದ್ದರಾಮಯ್ಯ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ. ಈಗ ಸಿದ್ದರಾಮಯ್ಯ ಅವರು ಇದ್ದಾರೆ, ಈ ಕುರ್ಚಿ ಖಾಲಿ ಇಲ್ಲ ಮುಖ್ಯಮಂತ್ರಿದ್ದು. ಇದೆಲ್ಲ ಚರ್ಚೆ ಮಾಡೋದು ಅಗತ್ಯನೇ ಇಲ್ಲ.
ಈ ನಡುವೆ ಡಿಕೆಶಿ ವಿರುದ್ಧ ದೊಡ್ಡದಾಗಿ ನಡೀತಾ ಇರುವಂತಹ ಷಡ್ಯಂತ್ರ ಏನಪ್ಪಾ ಅಂದ್ರೆ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸೋದು. ಅಧ್ಯಕ್ಷಗಿರಿಯಿಂದಲೇ ಕಿತ್ತು ಹಾಕಿದ್ರೆ ಮುಖ್ಯಮಂತ್ರಿ ಸ್ಥಾನ ಕೇಳೋ ಶಿವಕುಮಾರ್ ಧ್ವನಿಗೆ ಅಡಗ್ ಹೋಗುತ್ತೆ ಅನ್ನೋದು ಸಿದ್ದರಾಮಯ್ಯ ಮತ್ತು ಅವರ ಬಣದ ಲೆಕ್ಕಾಚಾರ ಇದ್ರೂ ಕೂಡ ಇರಬಹುದು.
ಮೊದಲು ಡಿಕೆಶಿ ಕೈಯಿಂದ ಪಕ್ಷದ ಹಿಡಿತವನ್ನ ಸಡಿಲಿಸಿದ್ರೆ ಮುಂದೆ ತಮಗೆ ಬೇಕಾದ ಹಾಗೆ ಆಟ ಆಡಬಹುದು ಅನ್ನೋದು ವಿರೋಧಿಗಳ ತಂತ್ರ. ಯಾವಾಗ ಬೆಂಗಳೂರು ಗ್ರಾಮಾಂತರ ಚುನಾವಣೆಯಲ್ಲಿ ತಮ್ಮ ಡಿಕೆ ಸುರೇಶ್ ಸೋತ್ರೋ ಆಗಿಂದ ಡಿಕೆ ಶಿವಕುಮಾರ್ಗೆ ಒಂದಲ್ಲ ಒಂದ್ ರೀತಿಯಲ್ಲಿ ಹಿನ್ನಡೆ ಆಗ್ತಾನೆ ಇದೆ. ಈಗ ಅಧ್ಯಕ್ಷ ಸ್ಥಾನ ಕೈಜಾರಿ ಹೋಗೋದ್ರ ಜೊತೆಗೆ ಮುಖ್ಯಮಂತ್ರಿ ಸ್ಥಾನದ ಆಸೆಯೂ ಕೂಡ ನಿಧಾನವಾಗಿ ಕಮರಿ ಹೋಗ್ತಾ ಇರೋದು ಸುಳ್ಳಲ್ಲ. ಇಡಿ ಪ್ರಕರಣ, ಸಿಬಿಐ ಕೇಸು, ನೋಟಿಸು, ಅರೆಸ್ಟು, ಜೈಲು ಅಂತೆಲ್ಲ ಮೊದಲಿನಿಂದಾನೂ ಡಿಕೆ ಶಿವಕುಮಾರ್ ಅವರದ್ದು ಕತ್ತಿ ಅಲಗಿನ ಮೇಲಿನ ನಡಿಗೆಯೇ ಆಗಿತ್ತು. ಆದ್ರೆ ಇದೀಗ ಸ್ವಂತ ಪಕ್ಷದವರೇ ಅವರನ್ನ ತುಳಿಯೋದಕ್ಕೆ ಹೊರಟಿರೋದು ಮಾತ್ರ ವಿಪರ್ಯಾಸ.
ಏನು ಹೇಳಿದ್ರೆ ಏನು ತಪ್ಪಾಗ್ತದೆ? ಏನ್ರಿ ತಪ್ಪಾಗ್ತದೆ? ಕೇಳಬಾರ್ದ ನಾವು? ಏನು ನಾವು ಕೇಳಿದ್ದೆ ತಪ್ಪಾಗ್ತದ? ಕೇಳಿದ್ದೆ ತಪ್ಪಾಗ್ತದೆ ಅಂದರೆ ನಾನು ಎಂಥದೇ ಕ್ರಮ ಬಂದರೂ ನಾನು ಎದುರಿಸಲಿಕ್ಕೆ ಸಿದ್ಧ ಇದ್ದೀನಿ.
ಅದರಲ್ಲೂ ರಾಜಕೀಯ ವನವಾಸಕ್ಕೆ ಹೋಗಿದ್ದ ಕೆಎನ್ ರಾಜಣ್ಣನಂತವರಿಗೆ ಮರುಹುಟ್ಟು ಸಿಕ್ಕಿದ್ದೇ ಡಿಕೆಶಿ ಪಕ್ಷವನ್ನ ಗೆಲ್ಲಿಸಿದ್ರಿಂದ. ಆದ್ರೆ ಈಗ ಅದೇ ರಾಜಣ್ಣ ರಾಜಾರೋಷವಾಗಿ ಡಿಕೆ ಶಿವಕುಮಾರ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಪಕ್ಷದ ಅಧ್ಯಕ್ಷನಾಗಿ ಡಿಕೆ ಶಿವಕುಮಾರ್ ಎಚ್ಚರಿಕೆ ನೀಡಿದ್ರೆ ಅದಕ್ಕೂ ರಾಜಣ್ಣ ಕವಡೆ ಕಾಸಿನ ಕಿಮ್ಮತ್ತನ್ನ ಕೊಡ್ತಾ ಇಲ್ಲ.
ನನಗೆ ಈ ಸಿಎಂ ವಿಚಾರ ಪಬ್ಲಿಕ್ ಅಲ್ಲಿ, ಮಾಧ್ಯಮದಲ್ಲಿ ಡೆಪ್ಟಿ ಸಿಎಂ ವಿಚಾರ ಯಾವ ಮಂತ್ರಿ ಆಗ್ಲಿ ಮಾಡಂತ ಅವಶ್ಯಕತೆ ಇನ್ನು ನಾನು ಹೇಳ್ತಿರಲ್ಲ, AICC ಅವರಲ್ಲಿ ನಾನಾಗ್ಲಿ ವಿಧಿ ಇಲ್ಲದೆ ನೋಟಿಸ್ ಕೊಡಬೇಕಾದಂತ ಅನಿವಾರ್ಯತೆ ಯಾರು ನಮ್ಮ ಶಾಸಕರಾಗ್ಲಿ ಯಾರೇ ಆಗ್ಲಿ ಪ್ರಸ್ತಾವನೆ ಮಾಡಿದ್ರೆ ನಮ್ಮ ಪಾರ್ಟಿಯವರು, ನಾನು ವಿಧಿ ಇಲ್ಲದೆ ನಾನು ಶಿಸ್ತಿನ ಕ್ರಮವನ್ನ ಕೈಗೊಳ್ಬೇಕಾಗ್ತದೆ. ಪಾರ್ಟಿಗೆ ಶಿಸ್ತು ಇಂಪಾರ್ಟೆಂಟ್. ಶಿಸ್ತಿಲ್ಲ ಅಂದ್ರೆ ಯಾರು ಇಲ್ಲ. ಪಕ್ಷ ತರಬೇಕಾದ್ರೆ ಎಷ್ಟು ಶ್ರಮ ಪಟ್ಟಿದೀವಿ, ಏನ್ ಮಾಡಿದೀವಿ ಅಂತ ನಮ್ಗೆ ಗೊತ್ತಿದೆ.
ವಾರ್ನಿಂಗ್ ನಾನು ಕೇಳ್ತೀನೇನ್ರಿ? ನಾನೇ ರಾಜಣ್ಣ ರಾಜಣ್ಣನೇ. ನಾನು I am not for power. ಅಧಿಕಾರಕ್ಕೆ ಅಂಟ್ಕೊಳ್ತಕ್ಕ ಬಾಯಿ ಬೀಗ ಎಲ್ಲರೂ ಹಾಕ್ಕೋಬೇಕು. ಎಲ್ಲರೂ ಹಾಕ್ಕೊಂಡ್ರೆ ನಾವು ಹಾಕ್ಕೊಂತೀವಿ. ಅವ್ರು ಹೇಳೋದಕ್ಕೆ ಹೇಳೋರು ಬಿಟ್ಬಿಟ್ಟು ಬರೀ ನಮ್ಗೆ ಹೇಳಿದ್ರೆ ನಾವು ಕೇಳೋನೇ ಅಲ್ಲ.
ಕೆಲವೊಮ್ಮೆ ಇವರು ಅಧ್ಯಕ್ಷರಾಗಿ ಸರ್ವಾಧಿಕಾರಿಯ ರೀತಿಯಲ್ಲಿ ವರ್ತಿಸಿದ್ದು ಇದಕ್ಕೆ ಕಾರಣ ಇರಬಹುದು. ಹಾಗಾಗಿ ಡಿಕೆಶಿ ಕನಸು ಯಾವ ಕ್ಷಣದಲ್ಲಿ ಬೇಕಾದ್ರೂ ಕೂಡ ನುಚ್ಚು ನೂರಾಗಬಹುದು. ಈಗಾಗಲೇ ಮುಖ್ಯಮಂತ್ರಿ ಸ್ಥಾನದಿಂದ ಸಿದ್ದರಾಮಯ್ಯನವರನ್ನ ಇಳಿಸದಂತೆ ಶಾಸಕರಲ್ಲಿ ಹಾಗೂ ಪಕ್ಷದಲ್ಲಿ ಒಂದು ಅಘೋಷಿತ ಹೋರಾಟ ಶುರುವಾಗಿದೆ. ಶಾಮನೂರು ಶಿವಶಂಕರಪ್ಪನವರಂತಹ ಲಿಂಗಾಯತ ನಾಯಕರು ಕೂಡ ಸಿದ್ದರಾಮಯ್ಯನ ಪರ ನಿಂತಿರೋದು ಡಿಕೆಶಿಗೆ ಬಿಸಿ ತುಪ್ಪ ಆಗಿದೆ. ಇನ್ನು ಡಿಕೆ ಶಿವಕುಮಾರ್ ಏನಾದರೂ ಹಳ್ಳಕ್ಕೆ ಬಿದ್ರೆ ಕಲ್ಲು ಹಾಕೋದಕ್ಕೆ ಜೆಡಿಎಸ್ ಹಾಗೂ ಬಿಜೆಪಿ ಕೂಡ ಕಾಯ್ತಾ ಇದೆ. ಏನೇ ಆಗ್ಲಿ ಕಾಂಗ್ರೆಸ್ ಪಕ್ಷ ಉತ್ತಮ ಆಡಳಿತ ನಡೆಸ್ತಾ ಇದೆಯೋ ಇಲ್ವೋ ಅನ್ನೋದು ಬೇರೆ ಮಾತು. ಆದರೆ ಪಕ್ಷವನ್ನ ಅಧಿಕಾರಕ್ಕೆ ತರುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ದ ಡಿಕೆ ಶಿವಕುಮಾರ್ ಅಧ್ಯಕ್ಷನಾಗಿದ್ದು ಮುಖ್ಯಮಂತ್ರಿಯಾಗದೆ ಹೋದ್ರೆ ಅದು ಖಂಡಿತವಾಗಿಯೂ ಡಿಕೆ ಶಿವಕುಮಾರ್ ದುರದೃಷ್ಟ ಅಲ್ಲದೆ ಬೇರೇನೂ ಕೂಡ ಅಲ್ಲ. ಮತ್ತೊಮ್ಮೆ ಜೀವನದಲ್ಲಿ ಮುಖ್ಯಮಂತ್ರಿ ಆಗೋದಕ್ಕೆ ಡಿಕೆಶಿಗೆ ಇದಕ್ಕಿಂತ ಒಳ್ಳೆಯ ಅವಕಾಶ ಸಿಗೋದು ಕೂಡ ಡೌಟೇ ಅಂತ ಹೇಳಬಹುದು. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ FirstVoiceNews Kannada.